ವೈಟ್ ದೆವ್ವ. ಹಲೋ, ನಮಸ್ಕಾರ ಎಲ್ರಿಗೂ. ತುಂಬ ದಿವಸದಿಂದ ಇದನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ತುಂಬ ಬಿಸಿಲಲ್ಲಿ ಓಡಾಡೋರಿಗೆ, ಹಾಗೆಯೇ ಹಳ್ಳಿ ಸೈಡು ತುಂಬ ಬಿಸಿಲಿರುತ್ತೆ, ಹೊಲದಲ್ಲೆಲ್ಲ ಕೆಲಸ ಮಾಡ್ತಾರೆ ಅಥವಾ ಹೊರಗಡೆ ಓಡಾಡೋರಿಗೆ ಸ್ಕಿನ್ನಲ್ಲಿ ತುಂಬಾ ಟ್ಯಾನ್ ಇರುತ್ತೆ. ಸೊ ಆ ಟ್ಯಾನ್ನ ರಿಮೂವ್ ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು ಸಿಂಪಲ್ಲಾಗಿ ಒಂದು ಜಸ್ಟ್ ಕ್ಲೀನಪ್ ಅಂತ ಹೇಳ್ಬೋದು. ಓಕೆ, ಇವಾಗ ನಮ್ಮ ಇವತ್ತಿನ ಕಂಟೆಂಟ್ನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಮೊದಲನೇದಾಗಿ ಏನು ಮಾಡಬೇಕಂತ ಹೇಳಿದರೆ, ಜಸ್ಟ್ ಒಂದು ಫೇಸಸ್ಗೆ ಕ್ಲೀನಪ್ ಅಂತ ಮಾಡಬೇಕು. ಅಂದರೆ ಯೂಶ್ವಲಿ ನಾವು ಏನು ಮಾಡ್ತೀವಿ ಅಂತ ಹೇಳಿದರೆ, ಫೇಸ್ ಸ್ಕಿನ್ ಕೇರ್ ಅಂತ ಬಂದಾಗ ಫೇಸ್ಗೆ ಏನಾದರೂ ಅಪ್ಲೈ ಮಾಡಬೇಕಾದ್ರೆ ನಾವು ಹೇಗಿರ್ತೀವೋ ಹಾಗೇ ಮನೇಲಿರೋದನ್ನ, ಅಂದರೆ ಫೇಶಿಯಲ್ಸ್ ಏನಾದರೂ ಬೇಕಂದರೆ ಡೈರೆಕ್ಟಾಗಿ ಅಪ್ಲೈ ಮಾಡ್ತೀವಿ. ಸೊ ಸಾಧ್ಯವಾದಷ್ಟು ಅದನ್ನು ಅವಾಯ್ಡ್ ಮಾಡಬೇಕು. ಮಾಡಬಾರ್ದು ಅಂತ ಅಲ್ಲ, ಟೈಮ್ಸ್ ಇಲ್ಲ ಅಂತ ಅಂದಾಗ ಮಾಡ್ತಾರೆ. ಕಾಮನ್ನಾಗಿ ಡೈರೆಕ್ಟಾಗಿ ಫೇಸಸ್ಗೆ ಸ್ಕಿನ್ ಕೇರ್ ಮಾಡುವಾಗ ಫೇಶಿಯಲ್ಸ್ಗೆ ಅಪ್ಲೈ ಮಾಡಿಬಿಡ್ತಾರೆ, ಅದು ತಪ್ಪು. ಅದಕ್ಕೂ ಮುಂಚೆ ಏನು ಮಾಡಬೇಕಂದ್ರೆ, ಮೊದಲಿಗೆ ಈ ಹಾಲು, ಅಂದರೆ ಹಸಿ ಹಾಲಾಗಿರಬೇಕು, ಕಾಯಿಸಿರಬಾರ್ದು. ಈ ಹಾಲನ್ನು ತಗೊಂಡು, ಕಾಯಿಸಿರ್ಬಾರ್ದು ಅಂದರೆ ಇದನ್ನ ಬಾಯ್ಲ್ ಆಗಿರ್ಬಾರ್ದು ಹಾಲು. ಹಾಲು ಹೇಗಿರುತ್ತೋ ಹಾಗೆಯೇ ಡೈರೆಕ್ಟಾಗಿ ಯೂಸ್ ಮಾಡಬೇಕು. ಯಾವುದೇ ರೀತಿಯಾದಂತಹ ಪೌಡರ್ಸು ಅಥವಾ ಏನೋ ಮಿಕ್ಸ್ ಮಾಡ್ದಲೆ ಬರೀ ಹಾಲನ್ನು. ಇದು ಹೇಗೆ ಅಂದರೆ, ಈ ಮೇಕಪ್ಗಳನ್ನ ಯೂಸ್ ಮಾಡಿದಾಗ ಕ್ಲೆನ್ಸಿಂಗ್ ಮಿಲ್ಕ್ ಅಂತ ಹೇಳಿ ಯೂಸ್ ಮಾಡ್ತಾರೆ. ಅಂದರೆ ನಾವು ಹಾಕಿರುವಂತಹ ಮೇಕಪ್ನ ರಿಮೂವ್ ಮಾಡಬೇಕಾದ್ರೆ ಆ ಕ್ಲೆನ್ಸಿಂಗ್ ಮಿಲ್ಕ್ನ ಯೂಸ್ ಮಾಡಿ ಫೇಸ್ ಎಲ್ಲ ಕ್ಲೀನ್ ಮಾಡೋದು, ಅಥವಾ ಮೇಕಪ್ ಹಾಕೋದಕ್ಕೂ ಮೊದಲು ಆ ಡಸ್ಟ್ ಏನಾದರೂ ಇದ್ದರೆ ಫೇಸಸ್ಸಲ್ಲಿ ಅಂತ ಹೇಳ್ಬಿಟ್ಟು ಆ ಡಸ್ಟ್ನ ರಿಮೂವ್ ಮಾಡೋಕ್ಕೋಸ್ಕರ ಕ್ಲೆನ್ಸಿಂಗ್ ಮಿಲ್ಕ್ ಯೂಸ್ ಮಾಡ್ತಾರೆ. ಆ ರೀತಿಯಾಗಿ ನಾವು ಮನೇಲಿರೋ ಇಂಗ್ರೀಡಿಯೆಂಟ್ಸ್ನ ಬಳಸಿ ಫೇಸಸ್ನ ಮೊದಲು ಕ್ಲೀನ್ ಮಾಡ್ಕೋಬೇಕು. ಈ ರೀತಿಯಾಗಿ ಕಾಟನ್ ಅಥವಾ ನಿಮ್ಮ ಹತ್ರ ಏನಾದರೂ ಪ್ರೊವೈಡ್ ಇದ್ದರೆ ಕಾಟನ್ ಪ್ಯಾಡ್ ಅಂತಲೇ ಬರುತ್ತೆ. ಕಾಟನ್ ಪ್ಯಾಡ್ ನಮ್ಮ ಫೇಸಸ್ಗೆ ಯೂಸ್ ಮಾಡುವಂಥದ್ದು. ಸೊ ಆ ಕಾಟನ್ ಪ್ಯಾಡ್ ತೊಗೊಳ್ಳಿ. ಇಲ್ಲ ಮನೇಲಿರೋದನ್ನ ಯೂಸ್ ಮಾಡ್ತೀವಿ ಅಂದರೆ ರಾ ಕಾಟನ್ನ ತೊಗೊಂಡ್ಬಿಟ್ಟು ಈ ರೀತಿ ಹಾಲಿಗೆ ಡಿಪ್ ಮಾಡಬೇಕು. ಹಾಲಿಗೆ ಈ ರೀತಿ ಡಿಪ್ ಮಾಡಿಕೊಂಡು ನಮ್ಮ ಸ್ಕಿನ್ ಅಂದರೆ ನಮಗೆ ಎಲ್ಲೆಲ್ಲಿ ಬೇಕೋ ಈ ರೀತಿಯಾಗಿ ನಾವು ಇದನ್ನು ಹಾಲಿಂದ ನಮ್ಮ ಫೇಸ್ನ ಕ್ಲೀನ್ ಮಾಡ್ಕೋಬೇಕು. ಒಂದು 2 to 3 minutes ಈ ರೀತಿಯಾಗಿ ಒಂದ್ಸಲಿ ಟ್ರೈ ಮಾಡಿ ನೋಡಿ ಇದನ್ನ. ಎಷ್ಟು ನೀಟಾಗಿ ಮುಖ, ನೀವು ಎಷ್ಟೇ ನೀಟಾಗಿ ವಾಶ್ ಮಾಡಿದ್ರೂ, ಅಂದರೆ ಯಾವುದಾದ್ರೂ ಸೋಪು ಅಥವಾ ಫೇಸ್ ವಾಷಸ್ಸು ಯೂಸ್ ಮಾಡಿ ನೀವು ಫೇಸ್ನ ಕ್ಲೀನ್ ಮಾಡಿದರೂ ಕೂಡ ಈ ರೀತಿಯಾಗಿ ಹಾಲಿಂದ ಡಿಪ್ ಮಾಡಿ ಕಾಟನಲ್ಲಿ ಫೇಸಸ್ನ ಕ್ಲೀನ್ ಮಾಡಿ ನೋಡಿ, ಎಷ್ಟು ರಿಸಲ್ಟ್ ಹೇಗೆ ಗೊತ್ತಾಗುತ್ತೆ ಅಂತ ಹೇಳಿದರೆ, ಕಾಟನ್ ವೈಟ್ ಇರುತ್ತೆ ಅಲ್ಲ, ನೀವು ಹಾಲಲ್ಲಿ ಡಿಪ್ ಮಾಡಿ ಫೇಸ್ನ ಕ್ಲೀನ್ ಮಾಡೋದ್ರಿಂದ ಎಷ್ಟು ಮಟ್ಟಿಗೆ ನಮ್ಮ ಫೇಸಲ್ಲಿ ಡಸ್ಟ್ ಇರುತ್ತೆ ಅನ್ನೋದು ಗೊತ್ತಾಗುತ್ತೆ. ಅದರಲ್ಲಿ ಇಮಿಡಿಯೇಟ್ ಬಂದುಬಿಡುತ್ತೆ ಹಾಲು. ಸೊ ಇದು ಡೈರೆಕ್ಟ್ ರಾ ಮಿಲ್ಕ್ ಏನಾಗುತ್ತೆ, ಕ್ಲೆನ್ಸಿಂಗ್ ಮಿಲ್ಕ್ ಥರ ನಮಗೆ ಯೂಸ್ ಆಗುತ್ತೆ.
ಸೊ ನಾವು ಮಾಡೋ ಮೊದಲನೇ ತಪ್ಪೇನೆಂದರೆ, ಯೂಶ್ವಲಿ ನಾವು ಸ್ಕಿನ್ ಕೇರ್ ಮಾಡಬೇಕಾದ್ರೆ ಫೇಸ್ಗೆ ಅಷ್ಟೇ ಅಪ್ಲೈ ಮಾಡ್ತೀವಿ. ಸೊ ಇದು ಫೇಸ್ಗೆ ಅಪ್ಲೈ ಮಾಡೋದ್ರಿಂದ ಮಾತ್ರ ಅಲ್ಲ, ಇದನ್ನು ಈ ರೀತಿ ನೆಕ್ಕಿಗೂ ಕೂಡ ಅಪ್ಲೈ ಮಾಡಬೇಕು. ಹಾಗಿದ್ರೆ ಮಾತ್ರ ನಮಗೆ ಫೇಸಸ್ಗೆ ಒಂದು ಗ್ಲೋ ಅಂತ ಬಂದಾಗ ತುಂಬಾ ಹೆಲ್ಪ್ ಆಗುತ್ತೆ. ಸೊ ನೆಕ್ ಈ ಪೋರ್ಷನನ್ನು ನಾವು ಮರಿಬಾರ್ದು, ಯಾಕಂದರೆ ಡೈರೆಕ್ಟು ಏನು ಟ್ಯಾನ್ ಆಗುತ್ತೆ ಬಿಸಿಲಿಗೆ ಸ್ಕಿನ್ನು, ಆವಾಗ ಫೇಸ್ ಜೊತೆಗೆ ಇದು ಕೂಡ ಟ್ಯಾನ್ ಆಗಿರುತ್ತೆ. ಸೊ ಇದ್ರ ಕಡೆನೂ ಕೂಡ ನಾವು ಗಮನನ ಕೊಡಬೇಕಾಗುತ್ತೆ. ಇಷ್ಟು ಮಿಲ್ಕಿಂದ ನಮ್ಮ ಫೇಸಸ್ನ ಕ್ಲೀನ್ ಮಾಡಿಕೊಂಡು ಆದಮೇಲೆ ಕೆಲಸ ಶುರುವಾಗೋದಕ್ಕೂ ಮುಂಚೆನೇ ಒಬ್ಬರಿಗೆ ನಾವು ರೆಸ್ಟ್ ಮಾಡೋಕ್ಕೆ ಅವಕಾಶ ಕೊಡಬೇಕಾಗತ್ತೆ. ಯಾಕೆ ಅಂತ ಹೇಳ್ತೀನಿ ನೋಡಿ. ಸೊ ಇದಕ್ಕೆ ಈ ರೀತಿಯಾಗಿ ಶುಗರ್ನ ಹಾಕಿ ಬಿಡೋದ್ರಿಂದ ಏನು ಅಚ್ಚ ಥರ ಇರುತ್ತೆ ಶುಗರು, ಅದನ್ನು ಫೇಸ್ಗೆ ಅಪ್ಲೈ ಮಾಡಬೇಕಾದ್ರೆ ಏನಾಗುತ್ತೆ, ಚುಚ್ಚಲ್ಲ ಅಂತ ಹೇಳ್ತಾರಲ್ಲ, ಆ ಥರ ಸ್ಕ್ರ್ಯಾಚಸ್ ಆಗಲ್ಲ ಸ್ಕಿನ್ಗೆ. ಸೊ ಹಾಗಾಗಿ ಹಚ್ಚೋದಕ್ಕೂ ಒಂದು ನಿಮಿಷ ಮುಂಚೆ ಸಾಕು ಸಕ್ಕರೆನ ಹಾಕಿಟ್ರೆ ಅದು ಅದರಲ್ಲಿ ಕರ್ಗೋಗಿರುತ್ತೆ ಅಲ್ವಾ. ಸೊ ಸ್ಕಿನ್ಗೆ ನಾವು ಅಪ್ಲೈ ಮಾಡೋಕ್ಕೆ ಯೂಸ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಈಸಿ ಆಗುತ್ತೆ. ಸೊ ಹಾಗಾಗಿ ಒಂದು ನಿಮಿಷ ಮುಂಚೆನೇ ಹಾಕಿ ಟೊಮೊಟೊ ಹಣ್ಣಿಗೆ ಕೆಲಸ ಕೊಡೋದಕ್ಕಿಂತ ಮುಂಚೆ ನಾವು ಅದನ್ನ ಇಟ್ಟರೆ ಕೆಲಸ ಶುರು ಮಾಡೋದಕ್ಕೂ ಮುಂಚೆ ರೆಸ್ಟ್ ಮಾಡುತ್ತೆ, ಅದಾದಮೇಲೆ ಕೆಲಸ ಹೆವಿ ಆಗುತ್ತೆ ಟೊಮೊಟೊಗೆ. ಅದಕ್ಕೋಸ್ಕರ ನಾನು ಹೇಳಿದ್ದು ಕೆಲಸ ಶುರು ಮಾಡೋದಕ್ಕೂ ಮುಂಚೆನೇ ರೆಸ್ಟ್ ಕೊಡಬೇಕಾಗುತ್ತೆ ಒಬ್ಬರಿಗೆ ಅಂತ ಹೇಳಿ. ಸೊ ನೆಕ್ಸ್ಟು ಮಿಲ್ಕಿಂದ ಫೇಸ್ ಎಲ್ಲ ಕ್ಲೀನ್ ಮಾಡಿ ಆದಮೇಲೆ ಟೊಮೊಟೊ ಹಣ್ಣಿನ ಕೆಲಸ. ಸೊ ಈ ರೀತಿಯಾದ ಟೊಮೊಟೊ ಹಣ್ಣನ್ನ, ಅಂದರೆ ಟೊಮೊಟೊ ಹಣ್ಣಿನ ಸ್ಲೈಸ್ನ ತೊಗೊಂಡು ಫೇಸಸ್ಗೆಲ್ಲ ಅಪ್ಲೈ ಮಾಡಬೇಕು, ಸ್ಕ್ರಬ್ ಮಾಡಬೇಕು ಲೈಟಾಗಿ.
ಒಂದು 2 to 3 minutes tomato ಹಣ್ಣು ಮತ್ತು ಶುಗರ್ನ ಹಾಕಿ ಮಸಾಜ್ ಮಾಡಿದ್ಮೇಲೆ, ಈ ರೀತಿಯಾಗಿ ಜೆಂಟಲ್ ಮಸಾಜ್ ಆದಮೇಲೆ ನೆಕ್ಸ್ಟು ಇದಕ್ಕೆ ಕಾಫಿ ಪುಡಿನ ಹಾಕ್ಕೊಂಡು, ಟೊಮೊಟೊ ಹಣ್ಣಿಗೆ ಕಾಫಿ ಪುಡಿ ಹಾಕ್ಕೊಂಡಿದ್ದೀನಿ. ಈ ರೀತಿಯಾಗಿ ಕಾಫಿ ಪುಡಿನ ಹಾಕ್ಕೊಂಡ್ಬಿಟ್ಟು ಮತ್ತೆ ಇನ್ನೊಂದು 2 to 3 minutes gentle ಮಸಾಜನ್ನು ಸ್ಕಿನ್ಗೆ ಕೊಡಬೇಕು. ಕಾಫಿ ಪೌಡರು ನೀವು ರೆಗ್ಯುಲರಾಗಿ ಯಾವುದು ಯೂಸ್ ಮಾಡ್ತೀರೋ ಅದಾದರೂ ಆಗುತ್ತೆ. ಸೊ ಫಿಲ್ಟರ್ ಕಾಫಿ ಪೌಡರ್ಗಿಂತ ಬೆಟರು ನಾರ್ಮಲಾಗಿ ಯೂಸ್ ಮಾಡ್ತೀವಲ್ಲ ಕಾಫಿ ಪೌಡರು, ಅದನ್ನು ಯೂಸ್ ಮಾಡಿದ್ರೂ ಸಾಕು. ಸೊ ಕಾಫಿ ಪೌಡರ್ ಯೂಸ್ ಮಾಡೋದು ತುಂಬಾ ಫೇಸಸ್ಗೆ ಒಳ್ಳೆಯದು. ಸೊ ನೀವು ಅದನ್ನು ನೀವೇ ಟ್ರೈ ಮಾಡೋವರೆಗೂ ಅದ್ರ ರಿಸಲ್ಟ್ ನಿಮಗೆ ಗೊತ್ತಾಗೋದಿಲ್ಲ. ಸೊ ನೀವೇ ಟ್ರೈ ಮಾಡಿ ಹೇಳಿ ಒಂದ್ಸಲಿ. ಸೊ ಒಂದು 2 to 3 minutes coffee ಪೌಡರ್ನ ಫೇಸಸ್ಗೆ ಹಾಗೆ ನೆಕ್ಕಿಗೆಲ್ಲ ಅಪ್ಲೈ ಮಾಡಿ ಒಂದು 5 to 10 minutes ಅದನ್ನು ಡ್ರೈ ಆಗೋಕ್ಕೆ ಬಿಡಬೇಕು. ಸೊ ಈ ರೀತಿಯಾಗಿ ಎಲ್ಲ ಕಡೆ. ಸೊ ಕಣ್ಣಿನ ಕೆಳಭಾಗದಲ್ಲಿ ಯೂಸ್ ಮಾಡಬೇಕಾದ್ರೆ ಸ್ವಲ್ಪ ಹುಷಾರಾಗಿ ಮಾಡ್ಕೊಳ್ಳಿ. ಹೆಂಗೆ ಕಾಣಿಸ್ತಾ ಇದ್ದೀರಾ? ಥರ ಇದ್ದೀರಾ? ಇಷ್ಟು ಇವಾಗ ಡ್ರೈ ಆಗಿದೆ. ಕೆಲಸ ಇದೆ. ಕಾಣಿಸ್ತಾ ಇದ್ದೀನಿ, ಫುಲ್ಲು ಡ್ರೈ ಆಗಿದೆ. ಸೊ ಇವಾಗ ಇದನ್ನು ಉಗುರು ಬೆಚ್ಚಗಿನ ನೀರಲ್ಲಿ ಅಥವಾ ನಾರ್ಮಲ್ ವಾಟರ್ ಆದ್ರೂ, ಸೊ ಫೇಸ್ಗೆ ಸೋಪು ಅಥವಾ ಯಾವುದೇ ರೀತಿಯ ಫೇಸ್ ವಾಶ್ನ ಯೂಸ್ ಮಾಡ್ಬೋದು. ಹಾಗೆ ಬರಲಿ ಉಗುರು ಬೆಚ್ಚಗಿನ ನೀರು ಅಥವಾ ನಾರ್ಮಲ್ ವಾಟರಲ್ಲಿ ಫೇಸ್ನ ಕ್ಲೀನ್ ಮಾಡ್ಕೊಂಬರ್ಬೇಕು. ಹಿಂಗೋಗಿ ಹಿಂಗೆ ಫೇಸ್ ವಾಶ್ ಮಾಡ್ಕೊಂಡು ಬರ್ತೀನಿ. ಸೊ ಫೇಸ್ ವಾಶ್ ಆಯಿತು. ಫೇಸ್ ವಾಶ್ ಮಾಡಿದಾಗ ನೀವು ಈ ರೀತಿಯಾಗಿ ಫೇಸಸ್ನ ಕ್ಲೀನ್ ಮಾಡ್ಕೊಳ್ಳಿಕ್ಕೆ ಅಂತ ಹೇಳಿದರೆ ನೀವು ಪರ್ಚೇಸ್ ಮಾಡ್ಬೋದು, ಆನ್ಲೈನಲ್ಲಿ ಸಿಗುತ್ತೆ. ಸೊ ಶಾಪಿಂಗ್ ವೆಬ್ಸೈಟ್ಗೆ ಹೋಗ್ಬಿಟ್ಟು ಮೇಕಪ್ ರಿಮೂವಿಂಗ್ ಟವಲ್ ಅಂತ ಹೇಳಿದರೆ ತುಂಬ ಆಪ್ಷನ್ಸ್ ಇದೆ, ಆ ಟವಲ್ಸ್ನ ಪರ್ಚೇಸ್ ಮಾಡ್ಬೋದು. ಇಲ್ಲ ನಾರ್ಮಲಾಗಿ ನಾನು ಮನೇಲಿ ಯೂಸ್ ಮಾಡೋ ಟವಲ್ಸ್ನ ಯೂಸ್ ಮಾಡ್ತೀನಿ ಅಂತಂದರೆ ನಾರ್ಮಲಾಗಿ ಯೂಸ್ ಮಾಡ್ಕೋಬೋದು. ಸೊ ಒಂದು ನೆನಪಿರಬೇಕು, ಫೇಸಸ್ನ ಯಾವತ್ತೂ ಈ ರೀತಿ ಡ್ರೈ ಮಾಡುವಾಗ ಉಜ್ಜಬಾರ್ದು ಸ್ಕಿನ್ನನ್ನು. ಈ ರೀತಿಯಾಗಿ ಲೈಟಾಗಿ ಪ್ರೆಸ್ ಮಾಡ್ಕೊಂಡೇ ವಾಟರ್ ಡ್ರೈ ಮಾಡ್ಕೋಬೇಕು. ಇಷ್ಟು ಆದಮೇಲೆ next scrubbing. So gentle massage, tomato, sugar ಹಾಗೆ ಕಾಫಿ ಪುಡಿದು ಆದಮೇಲೆ, ಫೇಸ್ ಪ್ಯಾಕ್ ಆದಮೇಲೆ ಇವಾಗ ಒಂದು ಫೇಸ್ ಪ್ಯಾಕ್ ಅಂತ ಹಾಕೋಬೇಕಾದ್ರೆ ನಾನಿಲ್ಲಿ ಮೊದಲಿಗೆ ತಗೊಳ್ಳೋದು ನಮ್ಮ ಅಜ್ಜಿ ತಾತಂದರು ಮುತ್ತಾತಂದರು ಅವ್ರ ತಾತಂದರು ಕಾಲದಿಂದಲೂ ಯೂಸ್ ಮಾಡೋದು ಮೊದಲು ಕಡಲೆ ಹಿಟ್ಟು, ಹೌದಲ್ವಾ? ಸೊ ಕಡಲೆ ಹಿಟ್ಟಲ್ಲಿ ತುಂಬಾ ಯೂಸ್ಫುಲ್ ಆಗಿರುವಂಥ ಕಂಟೆಂಟ್ಸ್, ಇಂಗ್ರೀಡಿಯೆಂಟ್ಸ್ ಎಲ್ಲ ಅದರಲ್ಲಿರುತ್ತೆ. ಸೊ ಹಾಗಾಗಿ ಯಾವುದೇ ರೀತಿಯಾದ ಡಿಟರ್ಜೆಂಟ್ಸ್ ಅಂದರೆ ಸೋಪು ಅಥವಾ ಫೇಸ್ ವಾಷಸ್ಸು, ಕೆಮಿಕಲ್ ಯೂಸ್ಡ್ ಪ್ರಾಡಕ್ಟ್ಸ್ನ ಯಾವುದನ್ನು ಯೂಸ್ ಮಾಡ್ದಲ್ಲೇ ಬಳಸೋದು, ನ್ಯಾಚುರಲ್ ಆಗಿ ಆರ್ಗ್ಯಾನಿಕ್ ಆಗಿ ಯೂಸ್ ಮಾಡುವಂಥದ್ದು ಕಡಲೆ ಹಿಟ್ಟು. ಹಾಗೆ ಅದ್ರ ಜೊತೆಗೇನೆ ಮೊಸರು. ಇದಕ್ಕೆ ನೀವು ಬೇಕಂದರೆ ಜೇನುತುಪ್ಪ ಕೂಡ ಆ್ಯಡ್ ಮಾಡ್ಕೋಬೋದು. ಸೊ ಮೊಸರು ಮತ್ತು ಜೇನುತುಪ್ಪ ಏನಾಗುತ್ತೆ ಅಂದರೆ, ಈ ಬಿಸಿಲಲ್ಲಿ ತುಂಬ ಓಡಾಡಿ ಈ ರೀತಿಯಾಗಿ ಸ್ಕಿನ್ ಟ್ಯಾನ್ ಆಗಿರುತ್ತಲ್ವ, ಅದನ್ನ ಸಾಧ್ಯವಾದಷ್ಟು ಅಲ್ಲ 99.9% ಟ್ಯಾನ್ಸ್ ರಿಮೂವಲ್ ಆಗುತ್ತೆ. ಸೊ ಹಾಗಾಗಿ ನೀವು ಇಷ್ಟೆಲ್ಲ ಕಂಟೆಂಟ್ಸ ಯೂಸ್ ಮಾಡದಿದ್ರೂ ಪರವಾಗಿಲ್ಲ, at least at the end of the day ಮೊಸರು ಅಥವಾ ತಪ್ಪಿದರೆ ಜೇನುತುಪ್ಪ ಅಥವಾ ಕಡಲೆ ಹಿಟ್ಟನ್ನು ಹಾಕಿ ಸೊ ಒಂದು 5 to 10 minutes gentle massage ಕೊಟ್ಟು ತೆಗೆಯೋದ್ರಿಂದ ನಿಮ್ಮ ರೆಗ್ಯುಲರ್ ಟ್ಯಾನ್ ಏನಿರುತ್ತೆ ಬಿಸಿಲಲ್ಲಿ, ಸೊ ಅದು ಆದಷ್ಟು ಕಂಟ್ರೋಲ್ ಆಗುತ್ತೆ. ಸೊ ಇಲ್ಲ ಅಂದರೆ ಈ ರೀತಿಯಾಗಿ ಸಪ್ರೇಟಾಗಿ ಒಂದಿನ ಈ ರೀತಿಯಾಗಿ ನೀವು at least 10 days once, 15 days once ಮಾಡೋದ್ರಿಂದ ನಿಮ್ಮ ಫೇಸಸ್ ಆರೋಗ್ಯಕರವಾಗಿರುತ್ತೆ. ಸೊ ನಿಮ್ಮ ಫೇಸ್ ಗ್ಲೋನ ಸಾಧ್ಯವಾದಷ್ಟು ಕಾಪಾಡ್ಕೋಬೋದು ವಿತೌಟ್ ಪಾರ್ಲರ್. ಸೊ ಕಡಲೆ ಹಿಟ್ಟು ಹಾಗೆ ಮೊಸರನ್ನ ನಾನಿಲ್ಲಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮೊಸರು ಅಂತ ಬಂದಾಗ ಸಾಧ್ಯವಾದಷ್ಟು ಫ್ರೆಶ್ ಮೊಸರನ್ನ ತೊಗೋಬೇಕು. ಹುಳಿ ಮೊಸರು 2 ದಿವಸದ್ದು 3 ದಿವಸದ್ದು ಅಥವಾ ಫ್ರಿಜ್ಜಲ್ಲಿ ಇಟ್ಟಿರೋ ಮೊಸರುಗಿಂತ ಫ್ರೆಶ್ ಮೊಸರು, ಅದನ್ನ ನೈಟ್ ಹೆಪ್ಪಾಕಿರುವಂಥದ್ದು ಅಥವಾ ಮಾರ್ನಿಂಗ್ ಹೆಪ್ಪಾಕಿರೋದನ್ನ ಈವ್ನಿಂಗ್ ಬಳಸೋದು, ಈ ಥರದ ಮೊಸರಾದರೆ ತುಂಬಾ ಒಳ್ಳೆಯದು. ಸೊ ಇದನ್ನು ಫೇಸ್ಗೆ ಇವಾಗ ಫೇಸ್ ಪ್ಯಾಕಾಗಿ ನಾವು ಅಪ್ಲೈ ಮಾಡ್ಕೋಬೇಕು. ಸೊ ಕೈಯಲ್ಲೇ ನಾನು ಲೈಟಾಗಿ ಇದನ್ನ ತುಂಬ ಗಟ್ಟಿಯಾಗಿ ಕಲಿಸ್ಕೋಬಾರ್ದು, ಹಾಗೆ ಲೈಟಾಗಿ ಸ್ವಲ್ಪ ತೆಳುವಾಗಿ ಕಲಿಸ್ಕೊಂಡು ನೀಟಾಗಿ ಫೇಸಸ್ಗೆ ಇದನ್ನ ಅಪ್ಲೈ ಮಾಡಬೇಕು. ನೆಕ್.
ಆವಾಗಲೂ ಕಾಫಿ ದೆವ್ವ, ಇವಾಗ ವೈಟ್ ದೆವ್ವ. ಸೊ ಇದನ್ನು ಒಂದು 5 ಟು 10 ಮಿನಿಟ್ಸ್ ಈ ರೀತಿಯಾಗಿ ಜೆಂಟಲ್ ಮಸಾಜ್ ಮಾಡ್ಕೋಬೇಕು. ತುಂಬಾ ಪ್ರೆಸ್ ಮಾಡಿ ಬೇಡ. ಸೊ ಜೆಂಟಲ್ ಮಸಾಜ್. ಯಾವತ್ತೂ ನಾವು ಫೇಸಸ್ನ ಮಸಾಜ್ ಮಾಡ್ಕೋಬೇಕಾದ್ರೆ, ಸೊ ಇದು ಏನಿರುತ್ತೆ, ನಾವು ಚೀಕ್ಸ್ ಅಂತ ಏನು ಹೇಳ್ತೀವಿ, ಅದನ್ನ ಈ ರೀತಿಯಾಗಿ ಲೋಯರ್ ಟು ಅಪ್ಪರಲ್ಲೇ ಮಸಾಜ್ ಮಾಡ್ಕೋಬೇಕು ಈ ರೀತಿಯಾಗಿ. ಸೊ ಯೂಶ್ವಲಿ ಏನು ಮಾಡ್ತಾರೆ, ಜನರಲಾಗಿ ಹಿಂಗೆ ಹಾಕಿ ತಿಕ್ಬಿಡ್ತಾರೆ. Don't do that, just gentle massage ಈ ರೀತಿಯಾಗೇ ಬರಬೇಕು. ಈ ಸೈಡ್ ನೆಕ್ ಭಾಗ ಯೂಸ್ ಮಾಡ್ತಾರೆ, ಅಪ್ಪರ್. ಸೊ ಈ ರೀತಿ 5 to 10 minutes gentle massage ಮಾಡಿ. ಒಂದು 10 minutes, 5 to 10 minutes ನಿಮ್ಮ if you have a free times, so ನಿಮ್ಗೆ ಏನಾದರೂ ಫ್ರೀ ಟೈಮ್ ಇದ್ದರೆ, ಸೊ ಒಂದು 15 ಟು 20 ಮಿನಿಟ್ಸ್, ಒಂದು ಹಾಫ್ ಆನ್ ಅವರು ಕೊಡ್ಬೋದು. ಅಥವಾ ಕೆಲಸ ಇಲ್ಲ ಅಂದರೆ, ಕೆಲಸ ಇದ್ದರೆ ಒಂದು 5 ಟು 10 ಮಿನಿಟ್ಸ್ ಆದ್ರೂ ಅದು ಡ್ರೈ ಆಗೋಕ್ಕೆ ಬಿಟ್ಟು ಆಮೇಲೆ ನೆಕ್ಸ್ಟ್ ಕೆಲಸ. So take a break. Full dry ಆಗಿದೆ, ಸೊ ಮಾತಾಡೋಕ್ಕಾಗಲ್ಲ. ವಾಶ್ ಮಾಡ್ಕೊಬಂದು ಆಮೇಲೆ ಸಿಗ್ತೀನಿ. ಏನಿದು, ಒಂದು ಸರಿ ಫೇಸ್ ಕ್ಲೀನಪ್ಗೆ ಎಷ್ಟು ಸರಿ ಫೇಸ್ ವಾಶ್ ಮಾಡ್ತೀರಾ ಅಂತ ಕೇಳ್ತೀರಾ? ಪಾರ್ಲರ್ಗೆ ಅಂತ ಒಂದು ಸರಿ ಬ್ಲೀಚಿಂಗ್ ಮಾಡಿಸ್ಲಿಕ್ಕೆ ಹೋದರೆ ಎಷ್ಟು ಸರಿ ನಿಮ್ಮ ಏನು ಹೇಳ್ತಾರೆ ಫೇಸ್ ಪ್ಯಾಕು ಅಥವಾ ಸ್ಕ್ರಬ್ಬಿಂಗ್ ಮಾಡಿ ಎಷ್ಟು ಸರಿ ಫೇಸ್ ವಾಶ್ ಮಾಡ್ತಾರೆ ಅಂತ ಗೊತ್ತಾಗುತ್ತೆ. ಅದು ಹೋಗಿರೋರಿಗೆ ಅನುಭವ ಇರುತ್ತೆ. ಸೊ ಇದು ಜಸ್ಟ್ ನಾವು ನ್ಯಾಚುರಲಾಗಿ ಯೂಸ್ ಮಾಡ್ತಿರೋದಲ್ವಾ? So take a risk little bit ಹಾಗೆ. ಸೊ ಆಯಿತು. ಇದಾದಮೇಲೆ ಸೊ ಫೈನಲ್ ಟಚಪ್ ಅಂತ ಒಂದು ಕೊಡಬೇಕಲ್ವ? ಸೊ ಫೈನಲ್ ಟಚಪ್ಗೆ ಹಿಂದಿನ ಕಾಲದಲ್ಲೆಲ್ಲ ಯಾವುದೇ ರೀತಿಯಾದ ಫೇಸ್ ಕ್ರೀಮ್ಗಳು ಅಥವಾ ಯಾವುದೇ ರೀತಿಯಾದಂತಹ ಫೇಸಸ್ ಏನು ಹೇಳ್ತಾರೆ, ಪೌಡರ್ಸ್ ಇರ್ಬೋದು, ಫೇಸ್ ಗ್ಲೋಗೆ ಬೇಕಾಗಿರೋ ಆಯಿಲ್ಸ್ ಇರ್ಬೋದು, ಇದು ಯಾವುದನ್ನು ಸಾಮಾನ್ಯವಾಗಿ ಯೂಸ್ ಮಾಡ್ತಾ ಇಲ್ಲ. ಜನರಲಿ ಯೂಸ್ ಮಾಡ್ತಾ ಇದ್ದಿದ್ದು ಕೊಬ್ಬರಿ ಎಣ್ಣೆ. ಅದು ನ್ಯಾಚುರಲಿ ಕೊಬ್ಬರಿ ಎಣ್ಣೆ. ಸೊ ಅವರೇನೆ ಕೊಬ್ಬರಿನ ಮಿಲ್ ಮಾಡಿಸ್ಕೊಂಡು ಮನೇಲಿ ಇಟ್ಕೊಂಡು ಕೊಬ್ಬರಿ ಎಣ್ಣೆನ ಯೂಸ್ ಮಾಡ್ತಾಯಿದ್ರು. ಸೊ ಈ ಕೈ ಕಾಲು ಬಿರಿಯೋದು ಅದನ್ನೆಲ್ಲ ನಾವೇನು ಮಾಡ್ತಿದ್ವಿ, ಇವಾಗ ಏನು ಹೇಳ್ತಾರೆ,
Body lotion.
Body creams ಅಥವಾ ಬಾಡಿ ಲೋಷನ್ಸ್ ಏನಿದೆ, ಲೋಷನ್ಸ್ಗಳನ್ನು ಯಾವುದೇ ರೀತಿಯಾದ ಕಂಪ್ನಿ ಪ್ರಾಡಕ್ಟ್ಸ್ನ ಯೂಸ್ ಮಾಡ್ತಾ ಇರಲಿಲ್ಲ. ಸೊ ಜನರಲಿ ಅವ್ರು ಏನು ಮಾಡ್ತಾಯಿದ್ರು, ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡ್ತಾಯಿದ್ರು. That is very good actually. ಕೊಬ್ಬರಿ ಎಣ್ಣೆಯಲ್ಲಿ ಸುಮಾರು ಆರೋಗ್ಯಕರವಾದಂತಹ ಕಂಟೆಂಟ್ಸ್ ಇರುತ್ತೆ. ಸೊ ಹಾಗಾಗಿ ಕೊಬ್ಬರಿ ಎಣ್ಣೆನೇ ತುಂಬಾ ಯೂಸ್ಫುಲ್ ಆಗೋದು. ಸೊ ಫೈನಲ್ ಟಚಪ್ಪಿಗೆ ಆಲ್ಟರ್ನೇಟ್ ಆಗಿ ನೀವು ಆಲ್ಮಂಡ್ ಆಯಿಲ್ ಯೂಸ್ ಮಾಡ್ಬೋದು, ಕೊಬ್ಬರಿ ಎಣ್ಣೆ ಅಥವಾ ಈ ರೀತಿಯಾಗಿ ನಿಮಗೆ ಇಷ್ಟವಾಗಿರೋ ಅಂಥದ್ದನ್ನು ನೀವು ಆಲ್ಟರ್ನೇಟ್ ಆಗಿ ಯಾವುದಾದ್ರೂ ಸರಿ ಫೈನಲ್ ಆಗಿ ಸೊ ಆಯಿಲ್ನ ಅಪ್ಲೈ ಮಾಡಿ ಜೆಂಟಲ್ ಮಸಾಜ್ ಮಾಡಿ ಹಾಗೆ ಬಿಟ್ಬಿಡಿ, ಏನು ತೊಂದರೆ ಇಲ್ಲ. ನೆಕ್ಸ್ಟು ಫೇಸ್ ವಾಶ್ವರೆಗೂ. So it gives a very good glow, that's why. ಹಾಗಾಗಿ ಸೊ ನಾನಿಲ್ಲಿ ಬಳಸ್ತಾ ಇರೋದು ಸ್ವಲ್ಪ ಕೊಬ್ಬರಿ ಎಣ್ಣೆ. ಸೊ ಲಿಟಲ್ ಸೊ ಒಂದು 5 to 10 minutes ನಿಮಗೆ ಟೈಮ್ ಇದ್ದರೆ, ಸೊ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗೋವರೆಗೂ ಸೊ ಜಸ್ಟ್ ಮಸಾಜ್. ಏನಾಗುತ್ತೆ, ಸ್ಕಿನ್ಗೆ ತುಂಬಾ ಚೆನ್ನಾಗಿ ಆಯಿಲು ಹಿಡಿಯುತ್ತೆ ಡ್ರೈ ಮಾಡೋದ್ರಿಂದ. ಸೊ ಸ್ಕಿನ್ ಗ್ಲೋ ಚೆನ್ನಾಗಿ ಬರುತ್ತೆ, ಸೊ ಹೆಲ್ತಿಯಾಗಿರುತ್ತೆ. ಹಾಗಾಗಿ just massage 5 to 10 minutes.
Healthy and healthy.
ಕೈಲಿ ಯೂಸ್ ಮಾಡಬೇಕು ಅಲ್ವಾ?